ವಯಸ್ಸಾದವರು, ಸು ಭಾರಿ ಕಿಲಾಡಿ ಮಾತ್ರ. ಆಮೇಲೆ ಒಂದು ಗಂಟೆ ಆದಮೇಲೆ ಈಚೆ, ಏನು ಸರ್ ನೀವು ಇಷ್ಟೊತ್ತು ಸರ್ ಒಂದು ಗಂಟೆ ಕಾಯಬೇಕಲ್ಲ? ಹಾಂ, ಒಂದು ಗಂಟೆ ಆಗೋಯ್ತಾ ನೀವು ಬಂದು? ಹಾಂ, ಕೊಡ ಇಲ್ಲಿ ದೊಣ್ಣೆ, ಕಡಲ ಇಲ್ಲ ಪಿ ಎ ವಾ ಸುಮ್ಮನೆ ಬರೀ ನಾಟಕ ಆಡೋನು. ಕರೆ ಅವನು ಯಾರೋ ಗನ್ ಮ್ಯಾನು ಪೆನ್ ಮ್ಯಾನು ಕರೆಯ ಇಲ್ಲಿ. ಏನು ಸಾಹೇಬ್ರು ಬಂದು ಇಷ್ಟೊತ್ತಾಗೈತೆ ಕೇಳಿ. ಅವರು ಚನ್ನಬಸಪ್ಪನವರು ಪಾಪ, ಪಿರಿಯಾಪಟ್ಟಣ.
ಅದೇ ರಾಣಿ ಸತೀಶ್ ಅವ್ರ ತಂದೆ ಅಲ್ವಾ ಸರ್?
ಕಾಪಿ ತಾಂಬರ ಮಗಲೇ, ಕಾಪಿ ತಾಂಬ. ಅವರು ಈ ಪುಸ್ತಕ ಓದ್ದಂಗೆ ಮಾತಾಡ್ತಾ ಇದ್ದಿದ್ರು. ಪುಸ್ತಕ ಓದ್ತೀವಲ್ಲ ಆ ಥರ. ಒಂದು ಸರಿ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾವ್ರು ಮಿನಿಸ್ಟ್ರು ಅವರು. ಭ್ರಷ್ಟಾಚಾರ ಅತಿಯಾಗಿ ದೇಶದಲ್ಲಿ ಭ್ರಷ್ಟರನ್ನು ಹಿಡಿಯುವುದಷ್ಟು ಸುಲಭವಲ್ಲ. ನೋಡಿ, ಒಂದು ಪ್ರಸಂಗ ಹೇಳುತ್ತೇನೆ. ಅದೇನೆಂದರೆ, ನಮ್ಮ ಊರಿನಲ್ಲಿ ಒಂದು ಸರ್ಕಾರಿ ತೋಟಗಾರಿಕೆ ಇಲಾಖೆ, ತೋಟಗಾರಿಕೆ ಇಲಾಖೆಯಲ್ಲಿ ತೋಟವನ್ನು ಬೆಳೆಸಿದ್ದರು ಅವರು, ಬಪ್ಪ ಬಸವರಾಜು. ನಾನು ಒಂದು ದಿವಸ ತೋಟದ ಮಾರ್ಗವಾಗಿ ಬರುತ್ತಿರಲಾಗಿ ಬಪ್ಪ, ಬೀದಿಯ ದನಗಳೆಲ್ಲವೂ ತೋಟದೊಳಗಿದ್ದಾವೆ. ಆಹಾ, ಯಾರಲ್ಲಿ ಆ ಅಧಿಕಾರಿಯನ್ನು ಎಳೆದು ತನ್ನಿ, ಈಗಿಂದೀಗಲೇ ಅವನನ್ನು ಅಮಾನತು ಮಾಡುತ್ತೇನೆ ಎಂದು ಬಿಟ್ಟೆ. ಬಂದ ಅಧಿಕಾರಿ, ಏನಯ್ಯ, ಸರ್ಕಾರಿ ತೋಟದಲ್ಲಿ ಬೀದಿಯ ದನಗಳು ಏನು ಮಾಡ್ತಾ ಇದ್ದೆ? ಇಲ್ಲ ಮಹಾಸ್ವಾಮಿ, ವಿದೇಶದಿಂದ ಒಂದು ತಳಿ ತರಿಸಿದ್ದೀನಿ ಹುಲ್ಲು, ಅದು ದನಗಳು ತಿಂದರೆ ಏನಾಗುತ್ತೆ ಅಂತ ಬಿಟ್ಟಿದ್ದೀನಿ ಅಂತ. ನನ್ನನ್ನೇ ಯಾಮಾರಿಸಿಬಿಟ್ಟ, ತಪ್ಪಿಸಿಕೊಂಡು ಬಿಟ್ಟ ಅಂತ. ಭಾಳ ಮಜಾ ಅವರು. ಇನ್ನೊಂದು ಸಾರಿ ಹೀಗೆ ಆ ತೋಟದ ಮಾರ್ಗವಾಗಿ ಬರುತ್ತಿರಲಾಗಿ ಅಧಿಕಾರಿ ಗೇಟಿನಲ್ಲಿ ನಿಂತಿದ್ದಾನೆ. ದ್ರಾಕ್ಷಿ ಹಣ್ಣನ್ನು ಕೊಟ್ಟ ನನಗೆ, ಮಹಾಸ್ವಾಮಿ, ಇದು ಸೀಡ್ಲೆಸ್ ದ್ರಾಕ್ಷಿ ಬೆಳೆಸಿದ್ದೀವಿ, ತಿನ್ನಬೇಕು ಅಂತ. ದ್ರಾಕ್ಷಿಯನ್ನು ತಿನ್ನುತ್ತಿದ್ದಾನೆ, ಬೀಜ ಸಿಕ್ಕಿಬಿಟ್ಟಿತು. ಆಹಾ, ಸುಳ್ಳು ಹೇಳುತ್ತೀಯ, ಸರ್ಕಾರಕ್ಕೆ ಬೀಜವಿದೆ ಅಂತ. ಸ್ವಾಮಿ, ಸೀಡ್ಲೆಸ್ಸು, ಸೀಡ್ ಫ್ರೀ ಅಲ್ಲ ಅಂತಾನೆ. ಆಹಾ, ತಪ್ಪಿಸಿಕೊಟ್ಟು. ಭಾಳ ಮಜಾ. ಅಯ್ಯೋ ಅಯ್ಯೋ ಬೇಡ, ಅವರೆಲ್ಲ ಏನು ಫೈರ್ ಬ್ರ್ಯಾಂಡ್ ಮಂತ್ರಿಗಳವರೆಲ್ಲ, ಬಾ ಬಾ ಪ್ರಾಮಾಣಿಕರು. ಬಸವಲಿಂಗಪ್ಪನವರು, ಎನ್ ರಾಜಯ್ಯನವರು, ಆ ಎನ್ ರಾಚಯ್ಯ ಟೆರರು, ಪಿ ರಾಚಯ್ಯ ಕೋರ್ಟ್ ಒಳಗೆ ಒಂದು, ಪಿ ರಾಚಯ್ಯನವರು ಕೋರ್ಟ್ ಒಳಗೆ ಒಂದು ಲೋಟ ಇಟ್ಕೊಂಡ್ರು ಅವರು. ಯಾರ್ದಾರು ಬೇರೆ ಜಾತಿಯವ್ರ ಮನೆಗೆ ಲೋಟ ಇಟ್ಬಿಡೋರು ಇವರೇ ಮಿನಿಸ್ಟ್ರು. ಅಸ್ಪೃಶ್ಯತೆ ಅಂತೀವಲ್ಲ ನಾವು, ಇವರೇ ಮನೆಯಿಂದ ಲೋಟ ತಂದ್ಬಿಡೋರು. ಆದರೆ ಎನ್ ರಾಚಯ್ಯ ಟೆರರ್ ಅಂದ್ಕೊಂಡು. ಬಸವಲಿಂಗಪ್ಪನವರು, ಬಸವಲಿಂಗಪ್ಪ ಮಹಾ ಮೇಧಾವಿ, ಕಂದಾಯ ನಮಗೆ ಬಾ ನಮಗೆಲ್ಲ ಪಾಠ ಹೇಳ್ಕೊಟ್ಟವ್ರೆ ಅವರು ಪಾಪ. ಓಹೋ, ಮಂತ್ರಿಗಿರಿ ಮಾಡೋದು ಕಲ್ತಿದ್ದೆ ಅವರಿಂದ. ಎಮ್ ಎಲ್ ಎಗಳಿಗೆ ಮಂತ್ರಿಗಿರಿ ಪಾಠ ಹೇಳೋರು ಅವರು. ಬಾ.